ವೀರಶೈವ ಶಿವಾಚಾರ್ಯರ ಶೃಂಗಸಭೆಯಲ್ಲಿ 12 ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ದಾವಣಗೆರೆಯ ರೇಣುಕಾ ಮಂದಿರದಲ್ಲಿ ಶೃಂಗಸಭೆ ನಡೆದಿದೆ. ಶಿವಾಚಾರ್ಯರ ಶೃಂಗಸಭೆಯಲ್ಲಿ 12 ನಿರ್ಣಯಗಳನ್ನು ಅಂಗೀಕರಿಸಲಾಗಿದೆ. ಒಂದು, ಜಾತಿ ಗಣತಿ ವೇಳೆ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು. ಎರಡನೇದಾಗಿ, ಉಪಜಾತಿ ಯಾವುದಿದ್ರೂ ಕೂಡ ವೀರಶೈವರು ಒಗ್ಗಟ್ಟಾಗಿರ್ಬೇಕು. ಮೂರನೇದು, ಒಳಪಂಗಡಗಳನ್ನ ಕೇಂದ್ರ ಒಬಿಸಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಅಂತ ಹೇಳಲಾಗಿದೆ. ಇನ್ನು ನಾಲ್ಕನೇದು, ಜಾತಿ ಗಣತಿ ವಿಚಾರವಾಗಿ ನಿಯೋಗದ ಮೂಲಕ ಪ್ರಧಾನಿ ಭೇಟಿಯಾಗೋದು. 12 ನಿರ್ಣಯಗಳನ್ನ ಅಂಗೀಕರಿಸಿರುವಂತಹ ಶಿವಾಚಾರ್ಯರ ಶೃಂಗಸಭೆ ಇವತ್ತು ದಾವಣಗೆರೆಯ ರೇಣುಕಾ ಮಂದಿರದಲ್ಲಿ ಶೃಂಗಸಭೆ ನಡೆಯಿತು. ಈ ಒಂದು ಶೃಂಗಸಭೆಯಲ್ಲಿ 12 ನಿರ್ಣಯಗಳನ್ನ ಕೈಗೊಳ್ಳಲಾಗಿದೆ. 12 ನಿರ್ಣಯಗಳನ್ನ ಅಂಗೀಕರಿಸಲಾಗಿದೆ. ಒಂದನೇದು, ಜಾತಿ ಗಣತಿ ವೇಳೆ ವೀರಶೈವ ಲಿಂಗಾಯತನ ಅಂತ ಬರೆಸಬೇಕು. ಎರಡನೇದಾಗಿ, ಉಪಜಾತಿ ಯಾವುದಿದ್ರೂ ಕೂಡ ವೀರಶೈವರು ಒಗ್ಗಟ್ಟಾಗಿರ್ಬೇಕು. ಮೂರನೇದಾಗಿ, ಒಳಪಂಗಡಗಳನ್ನ ಕೇಂದ್ರ ಒಬಿಸಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಅಂತ ಉಲ್ಲೇಖಿಸಲಾಗಿದೆ. ಇನ್ನು ನಾಲ್ಕನೇದಾಗಿ, ಜಾತಿ ಗಣತಿ ವಿಚಾರವಾಗಿ ನಿಯೋಗದ ಮೂಲಕ ಪ್ರಧಾನಿ ಭೇಟಿ ಮಾಡಬೇಕು ಅಂತ ಉಲ್ಲೇಖಿಸಲಾಗಿದೆ.
ದಾವಣಗೆರೆ ನಗರದಲ್ಲಿ ವೀರಶೈವ ಪೀಠಾಚಾರ್ಯರ ಮತ್ತು ಶಿವಾಚಾರ್ಯರ ಶೃಂಗ ಸಮ್ಮೇಳನ 2 ದಿನಗಳವರೆಗೆ ಅತ್ಯಂತ ವೈಭವಪೂರ್ಣವಾಗಿ ಐತಿಹಾಸಿಕವಾಗಿ ನಡೆದಿರುವಂತಹದ್ದು ತಮಗೆಲ್ಲ ಗೊತ್ತಿರುವಂಥ ಸಂಗತಿ. ಈ 2 ದಿನಗಳ ಶೃಂಗ ಸಮ್ಮೇಳನದ ಮೂಲಕ ಸಮಾಜಕ್ಕೆ, ಸರ್ಕಾರಕ್ಕೆ ಹೇಳಬೇಕಾಗಿರುವಂಥದ್ದು ಇಷ್ಟೇ. ರಾಜ್ಯ ಸರ್ಕಾರದಲ್ಲಿ ಏನು ಮೀಸಲಾತಿ ಹಂಚಿಕೆ ಇದೆ, ಅದರಲ್ಲಿ ಹಿಂದೂ ಮೂಲದ ಉಪಜಾತಿಯವರಿಗೆ, ವೀರಶೈವ ಮೂಲದ ಉಪಜಾತಿಯವರಿಗೆ ಒಂದು ತಾರತಮ್ಯವನ್ನು ಮಾಡಿರೋ ಕಾರಣಕ್ಕಾಗಿ ಇವತ್ತು ವೀರಶೈವ ಮೂಲದ ಅನೇಕ ಉಪಜಾತಿಗಳು ಹಿಂದೂ ಮೂಲಕ್ಕೆ ಹೋಗುವಂತಹ ಒಂದು ವಿಚಿತ್ರವಾದ ಬೆಳವಣಿಗೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಅಂದ್ರೆ ಈ ಮೀಸಲಾತಿಯ ತಾರತಮ್ಯ.
ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಅನೇಕ ಉಪಪಂಗಡಗಳಿದ್ದಾವೆ. ಕಾಲಕಾಲದಲ್ಲಿ ಬಂದಂಥ ಸರ್ಕಾರಗಳು ಸವಲತ್ತಿನ ಮೀಸಲಾತಿಯ ಆಮಿಷವನ್ನು ಒಡ್ಡಿ ಆ ಎಲ್ಲ ಉಪಪಂಗಡಗಳನ್ನು ಒಂದೊಂದಾಗಿ ಬೇರೆ ಬೇರೆಯನ್ನಾಗಿ ಮಾಡಿ ಸಮಗ್ರ ವೀರಶೈವ ಸಮಾಜದ ಒಂದು ಅಖಂಡತೆಯನ್ನು ಒಡೆದು ಹಾಕಿರ್ತಕ್ಕಂಥದ್ದನ್ನು ಭಾಳ ವಿಷಾದದ ಮಾತುಗಳಿಂದ ನಾವಿಲ್ಲಿ ಹೇಳಬೇಕಾಗ್ತದೆ. ಆ ನಿಟ್ಟಿನೊಳಗೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಮಾಡಿದಂಥ ಜನಗಣತಿಯಲ್ಲಿ ಈ ವೀರಶೈವ ಲಿಂಗಾಯತರ ಸಂಖ್ಯೆಯನ್ನು ಕೇವಲ 60 ಲಕ್ಷ ತೋರಿಸಿರ್ತಕ್ಕಂಥದ್ದು ಎಲ್ಲ ಮಾಧ್ಯಮಗಳಿಗೂ ಕೂಡ ಗೊತ್ತಿರತಕ್ಕಂಥದ್ದು. ಆ ನಂತರದಲ್ಲಿ ಎಲ್ಲ ಧಾರ್ಮಿಕ ಮುಖಂಡರ, ಅನೇಕ ಸಮಾಜದ ಮುಖಂಡರ ಒತ್ತಾಸೆಯ ಮೇರೆಗೆ ಅದನ್ನು ವಾಪಸ್ ತೆಗೆದುಕೊಂಡದ್ದು ಕೂಡ ಗಮನದಲ್ಲಿರುವ.
ವೀರಶೈವ ಪಂಚಪೀಠಾಧೀಶ್ವರರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಈ ಯಶಸ್ಸಿಗೆ ರಂಭಾಪುರಿ, ಉಜ್ಜಯಿನಿ ಹಾಗೂ ಶ್ರೀಶೈಲ ಜಗದ್ಗುರುಗಳವರು ಬಹಳಷ್ಟು ಶ್ರಮಿಸಿರುವುದನ್ನು ಇಲ್ಲಿ ನೆನೆಸ್ತಾ ಇದ್ದೇವೆ. ಇವತ್ತಿನ ಮುಕ್ತಾಯ ಸಮಾರಂಭದಲ್ಲಿ ವಾಗೀಶ ಪಂಡಿತಾರಾಧ್ಯರ ವೃತ್ತದಿಂದ ರೇಣುಕ ಮಂದಿರದವರೆಗೆ ಒಂದು ಸದ್ಭಾವನಾ ಪಾದಯಾತ್ರೆಯನ್ನು.
ಅಖಿಲ ಭಾರತ ವೀರಶೈವ ಮಹಾಸಭೆಯು ಕೂಡ ಇದನ್ನು ಈಗಾಗಲೇ ಸ್ಪಷ್ಟಪಡಿಸಿದೆ. ಮತ್ತು ಈಗಾಗಲೇ ಎಲ್ಲ ಭಾಗದಲ್ಲಿಯೂ ಕೂಡ ಈ ವೀರಶೈವ ಲಿಂಗಾಯತ ಅನ್ನುವುದನ್ನೇ ಬರೆಸಬೇಕು. ಯಾವುದೇ ಒಳಪಂಗಡಗಳಿದ್ದರೂ ಕೂಡ ಅವರೆಲ್ಲ ವೀರಶೈವ ಲಿಂಗಾಯತ ಮೂಲವಾಹಿನಿಗೆ ಬಂದರೆ ಬಹುಶಃ ಈ ಸಮುದಾಯದ ಜನಸಂಖ್ಯೆ ಹೆಚ್ಚಿನ ಮಟ್ಟದಲ್ಲಿ ಪ್ರಾಪ್ತವಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ.